ಅಲ್ಲ, ಈ ಸರಿ ನನಗೆ ಮಂದಿ ಕೈಲೆಲ್ಲ ಅನ್ಸಂಗೆ ಮಾಡಿಲ್ಲಲ್ಲ, ಮಾಡ್ತೀನಿ ಆಕಿ. ಬರ್ಲಿ ಇವತ್ತು ಶಂಕರ ಬರ್ಲಿ, ಒಂದು ಇವತ್ತು ಮನ್ಯಾಗ ನಾ ಇರಬೇಕು, ಇಲ್ಲ ಅಕ್ಕಿ ಇರಬೇಕು, ಮಾಡ್ತೀನಿ ಆಕಿ. ಇವ ಇನ್ನ ಎಟ್ವಾಗರ ಬರ್ತಾನೆ ಇವ ಇವ ಒಟ್ಟು ಬರುಲಾಗೇನಲ್ಲ ಪಾಪ. ಗಿರ್ಜವನ್ ಜೋಡಿ ಮಾತಾಡೋದೈತಿ, ಮಾತಾಡೋರು ಬರ್ಲೇನೋ ಹೋಗಿ. ಬ್ಯಾಡ ಬಿಡು, ಮೊದಲ ಇದು ಮಾಡ್ಕೋತೀನಿ, ಆಮೇಲೆ ಮುಂದಿನ ಮಾತಾಡೋಣಂತ ಗೊತ್ತಾಕೈತಿ ಇವತ್ತು. ಹಾಂ, ಬರಾಕತ್ತಾನಲ್ಲ, ಬರ್ರಿ ಬರ್ರಿ.
ಕಲು ಕಲ್ಲು, ಎಲ್ಲಿ ಕುಂಟಿಯ?
ಎಲ್ಲಿಗೆಲ್ಲ ಹೇಳ್ರಿ, ನಾನು ಮನೆಗೆ ಹೋಗ್ತೀನಿ ರೀ.
ಏ ಕಲ್ಲು, ಅಳಕತ್ತಿಯಲ್ಲ ಎದಕ್ಕ? ಅಲ್ಲ, ನಿಮ್ಮ ಮನೆಗೆ ಯಾಕೆ ಹೊಕ್ಕಿ ನೀನು? ಇದು ನಿಮ್ಮ ಮನೆ ಅಲ್ಲನ?
ಎಲ್ಲದ್ರಿ ನಮ್ಮ ಮನೆ? ಇದು ನಮ್ಮ ಮನೆ ಅಲ್ಲಿ ಬಿಡ್ರಿ ಇದು. ಇದೇ ನಮ್ಮ ಮನೆ ಅಲ್ರಿ ಇದು. ಇದು ನಿಮ್ಮ ಮನೆ, ನಿಮ್ಮ ಹೆಂಡತಿ ಮನೆ ಐತ್ರಿ, ನನ್ನ ಮನೆ ಅಲ್ರಿ ಇದು. ನಾ ಈ ಮನ್ಯಾಗ ಏನು ಕೆಲಸಕ್ಕೆ ಕಡೆ ಇದೀನಿ ನಾನು. ನೀವು ಎಟ್ಟೆ ಆದ್ರೂ ನಾನು ನೀವು ಇಟ್ಕೊಂಡಕ್ಕಿದ್ದೀನಲ್ರಿ, ಕಟ್ಕೊಂಡಕ್ಕೆ ಅಲ್ಲಲ್ರಿ. ಕಟ್ಕೊಂಡಕ್ಕೆ ಆಗಿದ್ರೆ ಈ ಮನೆ ನಂದಾಕಿತ್ತೆ. ಮತ್ತೆ ಇಟ್ಕೊಂಡಕ್ಕಿದ್ದೀನಿ, ಇಟ್ಕೊಂಡಕ್ಕೆ ಎಷ್ಟು ದಿನ ರೀ? ಅದಕ್ಕೆ ರೀ ನಾನು ಮನೆಗೆ ಹೋಗ್ತೀನಿ ರೀ.
ಅಲ್ಲ, ಏನಾತ್ ಇವಾಗ ಅದು ಹೇಳು ನನಗ. ಅಲ್ಲ, ನೀ ಏನು ಹೇಳಲಾರ್ದ ಹೊಮ್ಮ ಹೊಂಟಿ ನಿಂತ್ರ ನಾ ಏನಂತ ಅರ್ಥ ಮಾಡ್ಕೋಬೇಕು? ಅಲ್ಲ, ಏನಾಗೈತಿ ನಿನಗ? ಯಾರು ಏನಂದ್ರೆ ಹೇಳು.
ಅಲ್ರಿ, ನಾನು ಎಟ್ಟತ್ತ ಸಹಿಸ್ಕೋಬೇಕು ನಿಮ್ಮ ಮನೆಂದು? ಅಲ್ಲ, ನಿಮ್ಮ ಮನೆಯವರು ಅಂತಾರ, ನಿಮ್ಮ ಮನೆಯವ್ರು ಬೈತಾರ ಅಂದ್ರೆ ನಿಮ್ಮ ಈಗ ಹೊರಗಿನವರೆಲ್ಲ ಬಂದು ಬಂದು ಬೈಯಂಗಾಗೈತೆ ನನಗೆ. ಹೊರಗಿನವರೆಲ್ಲರೂ ಬರ್ತಾರ, ನನಗೆ ಬೈತಾರ, ಮತ್ತೆ ನನಗೆ ಅಂತಾರ. ನಾ ಏನು ಮಾಡೀನ್ರಿ ಅಂತದು? ಅಲ್ಲ, ನೀವು ಕರ್ದಿರತ್ತ ಹೇಳಿ ನಿಮ್ಮ ಮನೆಗೆ ಬಂದಿದ್ದ ದೊಡ್ಡ ತಪ್ಪಾಗೈತೆ ನಂದು.
ಏ ಹುಚ್ಚಿ, ಹೊರಗಿನವ್ರು ಯಾಕೆ ಬಂದು ಬೈತಾರ ನಿನಗ? ಯಾರು ಅಂದವರು? ಏನು ಸರಿ ಏನಾರ ಅನ್ಲನ ನಿನಗ?
ಹ್ಞೂ, ಸರಿ ಅಟ್ಟ ಅಲ್ರಿ, ಸರಿ ಗೆಳತಾರೆಲ್ಲರೂ ಬಂದು ಬಂದು ನನಗೆ ಮಾರಿ ತೆಗಿಯಂಗೆ ಉಗುಳು ಉಗುಳು ಹೊಲಕತ್ತಾರಿ ನನಗೆ ಗೊತ್ತದ್ರಿ. ಇವತ್ತ ಆ ಬಸವ ಲತ್ತವ ಎಲ್ಲರೂ ಬಂದ್ ಕೇಶಿಂದ್ರ, ನೀ ಇಟ್ಕೊಂಡಾಕಿದ್ದಿ, ನಿನಗೇನು ಆಕೈತಿ, ನೀ ಯಾಕೆ ಮನೆಗಿದ್ದಿದ್ದಿ, ಹಂಗ ಹಿಂಗ ತೇಳಿ ಬೈಯೋದಲ್ಲ ತೇಳಿ ಮತ್ತೆ ನನಗೆ ಕುಜೊಟ್ಟು ಹಿಡ್ದು ಎಳ್ದಾಡಿ ಹೊಡೆದು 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 ಹೋದ್ರಿ. ನನಗೆ ಹೆಂಗೆ ಆಲಿಕ್ಕಿಲ್ಲ ನನಗೆ. ಅದಕ್ಕೆ ನಾ ಈ ಮನ್ಯಾಗ ಇರುವುದಿಲ್ಲ ಅಂದ್ರೆ ಇರುವುದಿಲ್ಲ.
ಏನೋ ನಿನಗೆ ಹೊಡೆದಾರ? ಅಲ್ಲ, ಅವ್ರು ಯಾಕೆ ಹೊಡೆದಾರ ನಿನಗೆ? ನಮ್ಮ ಮನೆಗೆ ಎದಕ್ಕೆ ಬಂದಾರ ಅವರು?
ನೋಡ್ರಿ, ನಾನು ಹಿಂಗ ಕೇಳಿನ್ರಿ ಅವ್ರಿಗೆ. ಅಲ್ರಿ, ನಮ್ಮ ಮನೆ ಬಂದು ಹೂವು ಕಟ್ಕೊಳಕತ್ತಿದ್ರು, ಕರ್ಬೇವು ಹರ್ಕೊಳಕತ್ತಿದ್ರು. ಎದಕ್ಕೆ ಹರ್ಕೋತಿರವ ಕೇಳಾರ್ದ ಹೇಳಾರ್ದೆ ಅಂತ ಕೇಳಿ ನೋಡ್ರಿ. ಅಟ್ಟಕ್ಕ ನೀ ಯಾವಾಗೆಲ್ಲ ಕೇಳಕಿ, ನೀ ಏನು ಈ ಮನೆ ಮಾಲಕ್ತಿಯೇನ? ಈ ಮನೆ ಮಾಲಕ್ತಿ ಸರ್ವದಾಳ, ಆಕಿನ ನಮ್ಗೇನು ಕೇಳುದಿಲ್ಲ. ನೀ ಏನು ಇಟ್ಕೊಂಡಕ್ಕಿದ್ದೀದಿ, ಇವತ್ತಿರ್ತಿ ನಾಳೆ ಹೋಗ್ಕಿದಿ, ಎಟ್ಟು ದಿಮಾಕ್ ಮಾಡ್ತಿ ಅಂತ ಹೇಳಿ ಬಾಯಿ ಬಂದಂಗೆ ಬೈದು ಒಂದ್ ಎರಡು ಮಾತ್ರೆ ಬೈಯೋದವ್ರು. ಅವ್ರು ಬೈಯೋದು ಕೇಳಿದ್ರೆ ನಾ ಯಾಕಾರ ಬದುಕಿ ಅನ್ಸ್ಬಿಟ್ಟ ನನಗೆ. ಅದಕ್ಕೆ ನಾ ಇರುವುದಿಲ್ಲ, ನಿಮ್ಮ ಮನ್ಯಾಗ ಇರುವುದಿಲ್ಲ, ನಿಮ್ಮ ಸವಾಸನು ಬೇಡ ನನಗೆ, ನಿಮ್ಗೆ ಸಂಬಂಧನೇ ಇಲ್ಲ ಬಿಡ್ರಿ.
ಏ ಕಲ್ಲು, ನಿಂದ್ರಲ್ಲಿ. ಅಲ್ಲ, ನೀ ಹೊಂಟು ಬಿಟ್ರೆ ಆತನ? ಅಲ್ಲ, ಎದಕ್ಕೆ ಹೊಕ್ಕಿ ನೀನು? ನಾ ಇಲ್ಲನ ಇಲ್ಲ ನಿನಗಂತ ಹೇಳ್ಕಿಶಂದ್ರ ಯಾವಾಗ ಬೈದಕ್ಕಿ ಮಾಡ್ತೀನಿ ತಡಿ ಈಕಿಗೆ.
ಏನು ಬೇಡಪ್ಪ, ನೀವೇನು ಬೈಯೋದು ಬೇಡ, ಅನ್ನೋದು ಬೇಡ, ಏನು ಬೇಡ. ನೀವು ನಿಮ್ಮ ಹೆಂಡತಿ ಜೊತೆ ಚಂದಾಗಿರ್ರಿ. ನಾ ಎದಕ್ಕೆ ಬೇಕು ನಿಮಗೆ? ನಾ ಬೇಡ. ಅದಕ್ಕೆ ಎಟ್ಟೆ ಆದ್ರೂ ಇಟ್ಕೊಂಡಕ್ಕೆಲ್ರಿ, ಕಟ್ಕೊಂಡಕ್ಕೆ ಆಗಿಲ್ಲಲ್ರಿ. ನೋಡ್ರಿ, ನಾ ಒಂದ ಮಾತು ಹೇಳ್ತೀನಿ ನಿಮಗೆ, ನಾ ಬೇಕಂದ್ರೆ ಮದುವೆ ಆಗ್ರಿ, ಮದುವೆ ಆಗಿ ನನಗೆ ಮನೆಗೆ ಇಟ್ಕೋರಿ, ಇಲ್ಲ ನಾನು ನಿಮ್ಮ ಮನೆಗೆ ಇರುವುದಿಲ್ಲ.
ಅಲ್ಲ ಕಲ್ಲು, ಮದುವೆ ಆಗೋಣ ಅಂತ ಹೇಳಿನಲ್ಲ, ಒಂದು ಸ್ವಲ್ಪ ದಿನ ತಡ್ಕೋ. ಅಲ್ಲ, ಮದುವೆ ನಿಂತ ಕಾಲದಾಗ ಮದುವೆ ಆಗುದಂದ್ರೆ ಸುಮ್ಮ ಆಕತೇನ? ಅದಕ್ಕೆ ಒಂದು ಸ್ವಲ್ಪ ದಿನ ತಡ್ಕೋ.
ಎಷ್ಟು ದಿನ ತಡ್ಕೋಬೇಕ್ರಿ ನಾನು? ಅಲ್ಲ, ಎಷ್ಟು ದಿನ ಹಿಂಗೆ ಊರ್ ಮಂದಿ ಕೈಲೆಲ್ಲ ನೀವು ಇಟ್ಕೊಂಡಕ್ಕೆ ಇಟ್ಕೊಂಡಕ್ಕೆ ತನಸ್ಕೋಬೇಕು ನಾನು? ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ನೋಡ್ರಿ, ಊರ್ ಮಂದಿ ಮುಂದೆಲ್ಲ ನನಗೆ ತಾಳಿ ಕಟ್ರಿ ನೀವು ಅಂದ್ರೆ ನಾ ಈ ಮನೆಗೆ ಇರ್ತೀನಿ, ಇಲ್ಲ ಅಂದ್ರೆ ನನಗೆ ನಿನಗೆ ಸಂಬಂಧ ಇಲ್ಲ. ನೀ ಯಾವಾಗಿಗಾರ ನೋಡ್ಕೋ, ಯಾವಾಗಿಗಾರ ಬಿಟ್ಕೋ, ಬೇಡ ನನಗೆ ನಿನ್ನ ಸವಾಸ ಬೇಡ. ನೀ ಊರ್ ಮಂದಿ ಮುಂದೆಲ್ಲ ತಾಳಿ ಕಟ್ಟಬೇಕು ನನಗೆ, ತಾಳಿ ಕಟ್ಟಿಗೆ ನಾನು ಹೆಣ್ತತ್ತೇಳಿ ಹೇಳ್ಬೇಕು ನೀನು. ಅಂದ್ರೆ ಅಟ್ಟ ನಾನು ನಿಮ್ಮ ಮನೆಗೆ ಇರ್ತೀನಿ, ಇಲ್ಲ ಅಂದ್ರೆ ಇರುವುದಿಲ್ಲ.
ಏ ಹುಚ್ಚಿ, ಹುಚ್ಚಿಡ್ದತೇನ? ಎದಕ್ಕೆ ಹಿಂಗೆ ಜಗಳ ಮಾಡಕತ್ತಿ? ಅಲ್ಲ, ನಾ ಹೇಳಿನಿಲ್ಲ ನಿನಗೆ ಮೊದಲೇ, ಮದುವೆ ಹಾಕಿನಿ, ಒಂದು ಸ್ವಲ್ಪ ದಿನ ತಡ್ಕೋ. ಇನ್ನ ಈ ಆಸ್ತಿ ಇವೆಲ್ಲ ನನ್ನ ಹೆಸರಿಗಿಲ್ಲ, ಎಲ್ಲ ನಮ್ಮ ಅವ್ವನ ಹೆಸರಿನಾಗ ಐತಿ. ಮೊದಲು ನಮ್ಮವ್ವ ಪೂರ್ತಿ ನಮಗೆ ಒಪ್ಕೋಬೇಕು, ಒಪ್ಕೊಂಡು ಮಾಡಿ ಆಮೇಲೆ ಮದುವೆ ಆದ್ರೆ ಎಲ್ಲ ನಮ್ಮ ಕೈಗೆ ಬರ್ತದ. ಇಲ್ಲಂತಂದ್ರೆ ನಮ್ಮ ಕೈಗೆ ಏನೂ ಬರೋದಿಲ್ಲ, ಅರ್ಥ ಮಾಡ್ಕೋ.
ಯವ್ವ, ಇವ ಹೇಳುದು ಕರೆನೇ ಐತಲ್ಲ. ಅಲ್ಲ, ಇದ್ರ ಹೆಸರನ್ನ ಏನು ಮಣ್ಣು ಇಲ್ಲ ಅಂದ್ರು ನಾನು ನೋಡಿ ಇದಕ್ಕೆ ಬೆನ್ನು ಹತ್ತೀನಿ. ಇವ ಏನು ಮಾಡ್ಲೇ ಈಗ? ಅಲ್ರಿ, ಯಾವಾಗೂ ಹಿಂಗೆ ಹೇಳಿದ್ರೆ ಹೆಂಗೆ ಹೇಳ್ರಿ? ಇನ್ನ ಎಷ್ಟು ದಿನ ಅಂತ ಹೇಳಿ ಹಿಂಗೆ ಇರ್ಬೇಕ್ರಿ.
ಆತು ಆತು ನೋಡ, ಒಂದು ಸ್ವಲ್ಪ ದಿನ ತಡ್ಕೋಬೇಕು. ಅಲ್ಲ, ನಮ್ಮ ಕೆಲಸ ಆಗ್ಬೇಕಂದ್ರೆ ನಾವು ಒಂದು ಸ್ವಲ್ಪ ಸಮಾಧಾನದಿಂದ ಇರಬೇಕು, ಇಲ್ಲಂದ್ರೆ ನಡೆಯುವುದಿಲ್ಲ. ಈಗ ನಾನು ನಿನಗೆ ಮದುವೆ ಆಗೋದು ದೊಡ್ಡದಲ್ಲ, ಮದುವೆ ಆಗ್ಬೋದು, ಹೆಂಗಾರ ಮಾಡಿ ಸಾಲ ಸೋಲ ಮಾಡಿ ಮದುವೆ ಆಗ್ಬೋದು. ನಾಳೆ ಈ ವಿಷಯ ನನ್ನ ಮಕ್ಳಿಗೆ ಗೊತ್ತಾತಂದ್ರೆ ನಾವ ಈ ಮನ್ಯಾಗ ಇರೋಕ್ಕಾಗೋದಿಲ್ಲ, ಗೊತ್ತಿತ್ತನ? ಈ ಮನೆ ನನ್ನ ಮಗಳ ಹೆಸರಿನಾಗೈತಿ, ನನ್ನ ಮಗಳು ನಾಳೆನೇ ಹೊರಗೆ ಹಾಕ್ತಾಳೆ ಬಂದು, ಏನು ಮಾಡ್ತಿದ್ದಿ? ಅವಾಗ ಏನು ಬೀದಾಗ ಹೋಗಿರ್ತೇನೆ ಹೇಳು.
ಅಲ್ರಿ, ಈ ಮನೆನೂ ನಿಮ್ಮ ಹೆಸರಿನಾಗಿಲ್ಲನ? ಮತ್ತೆ ನಿಮ್ಮ ಹೆಸರಿನಾಗ ಏನೈತಿ?
ನೋಡ, ನನ್ನ ಹೆಸರಿನಾಗ 2 ಎಕರೆ ಹೊಲ ಬಿಟ್ರೆ ಮತ್ತೇನೂ ಇಲ್ಲ. ಎಲ್ಲ ಹೊಲ ನಮ್ಮ ಅವ್ವನ ಹೆಸರಿನಾಗ ಐತಿ. ಅದೆಲ್ಲ ನಮ್ಮ ತಂಗಿದವ್ರು ಇಸ್ಕೊಂಡಿದ್ರಲ್ಲ, ಅದಕ್ಕೆ ಅವರು ಹೊಳ್ಳಿ ಕೊಡುವಾಗ ನಮ್ಮ ಅವ್ವನ ಹೆಸ್ರಿಗೆ ಮಾಡ್ಯಾರ. ಇನ್ನು ಮನೆ ನನ್ನ ಮಗಳದೈತಿ. ಹಾಂ, ಇನ್ನು ಕಾರ ಪೀರ ಎಲ್ಲ ನನ್ನ ಮಗಳದ್ವ. ಅವರು ಇನ್ನು ನಾ ಖರ್ಚು ಮಾಡಕ್ಕೆ ರೊಕ್ಕ ಸನ್ನೆ ನನ್ನ ಮಕ್ಕಳ ಕೊಡ್ತಾರ. ಮತ್ತು ನಾ ಏನು ಮಾಡಲಿ? ಅದ ರೊಕ್ಕದಾಗ ನಿನಗೆ ಖರ್ಚು ಮಾಡಿಸ್ತೀನಿ ನಾನು. ನನ್ನ ಮಕ್ಳೇ ನನಗೆ ರೊಕ್ಕ ಇಲ್ಲ ಅನ್ನೋದಿಲ್ಲ. ಆದ್ರೆ ನಾವಿಬ್ಬರು ಮದುವೆ ಆದ್ಬಿಟ್ವಿ ಅಂದ್ರೆ ಅವ್ರಿಗೆ ಗೊತ್ತಾಕೈತಿ, ಆಮೇಲೆ ಅವ್ರು ಯಾಕೆ ನಂಗೆ ರೊಕ್ಕ ಕೊಡ್ತಾರೆ? ಅದಕ್ಕೆ ಫಸ್ಟ್ ನಮ್ಮ ಅವ್ವಗೆ ಒಪ್ಪಿಸಿ, ನಮ್ಮ ಅವ್ವಲಿತ್ತ ನಮ್ಮ ಮಕ್ಕಳಿಗೆ ಒಪ್ಪಿಸಿ ಎಲ್ಲ ಮಾಡಿ ಮದುವೆ ಆಗೋಣ ಅಂತ.
ಹೌದೌದು, ಅರ್ತಿಗೆ ನಾನು ಸತ್ತು ಹೋಗಿರ್ತೀನಂತ, ಇನ್ನೊಬ್ಬಕಿಗೆ ಅದು ಆಗಕತ್ತಿರ್ತ ಮದುವೆ ಬಂದಾರಿಲ್ಲಿ ಹೇಳಾಕ. ಅಲ್ಲ, ಎದಕ್ಕೆ ನೀವು ಅಂಜ್ಬೇಕು? ಕೇಳ್ರಿ ನಿಮ್ಮ ಅವ್ವಗ, ಒಟ್ಟು ಹೊಲ ನಿಮ್ಮ ಹೆಸರಿಗೆ ಮಾಡ್ಕೊಡತ್ತ ಕೇಳ್ರಿ, ಮಾಡ್ಕೊಡ್ತಾರ.
ಏ ಹುಚ್ಚಿ, ಅಲ್ಲ ಈಗ ನೀನು ಮನೆ ಕರ್ಕೊಂಡು ಬಂದು ಇಟ್ಕೊಂಡಿನಿ, ಈಗ ಹೊಲ ಬರ್ಕೊಡಂದ್ರೆ ನಮ್ಮ ಅವ್ವ ಬರ್ಕೊಡ್ತಾಳನ? ಹಾಂ, ಎಲ್ಲಿದ್ದಿದ್ದು ನೀನು?
ನೋಡ್ರಿ, ಅದೆಲ್ಲ ಆಗುದಿಲ್ಲ ನನಗೆ. ನನಗೆ ಒಟ್ಟು ನೀವು ಮದುವೆ ಆಗ್ಬೇಕಂದ್ರೆ ಆಗ್ಬೇಕಟ್ಟ. ನೀವೇನಾರ ಮಾಡ್ಕೊರಿ, ನಿಮ್ಗೆ ಆಸ್ತಿ ಬರ್ತೈತೋ ಬಿಡ್ತೈತೋ ಅದೆಲ್ಲ ಬ್ಯಾಡ ನನಗೆ. ಫಸ್ಟ್ ನಮ್ಮ ಮದುವೆ ಆಗ್ಬೇಕು. ನಾ ಮಂದಿ ಕೈಲೆಲ್ಲ ಇಟ್ಕೊಂಡಕ್ಕೆ ಇಟ್ಕೊಂಡಕ್ಕೆ ಅನ್ಸ್ಕೊಳಕ್ಕೆ ತಯಾರಿಲ್ಲ, ನನಗೆ ಆಗೋದಿಲ್ಲ. ಮದುವೆ ಮಾಡ್ಕೋಬೇಕಂದ್ರೆ ಮಾಡ್ಕೋಬೇಕು. ಇನ್ನು ಒಂದು ವಾರದಾಗ ನಮ್ಮ ಇಬ್ಬರು ಮದುವೆ ಆಗ್ಬೇಕಟ್ಟ.
ಅಲ್ಲ ಹುಚ್ಚಿ, ಮದುವೆ ಆಗ್ಬೇಕು ಒಂದು ವಾರದಾಗಂದ್ರೆ ಆ ರೊಕ್ಕನ ಎಲ್ಲಿಂದ ತರಲಿ? ಎಲ್ಲೋ ನನ್ನಂತೆ ರೊಕ್ಕ ಕಟ್ಟು ಹೇಳು.
ನನಗೇನು ಹೇಳ್ತೀರಿ? ಸಾಲ ಮಾಡ್ರಿ, ಸಾಲ ಮಾಡ್ರಿ. ಇಲ್ಲಾಂದ್ರೆ ನಿಮ್ಮ ಹೆಸರಲ್ಲಿ 2 ಎಕರೆ ಹೊಲ ಐತಂದ್ರಲ್ಲ, ಆ 2 ಎಕರೆ ಹೊಲ ಮಾರ್ರಿ, ಮಾರ್ಕೇಶಂದ್ರೆ ಮದುವೆ ಆಗೋಣಂತ. ನನಗೆ ಕೆಲಸ ಐತಿ, ನಾ ಹೊರಗೆ ಹೋಗ್ತೀನಿ. ಆಯ್ತು, ಏನು ವಿಚಾರ ಮಾಡ್ತೀರಿ ಮಾಡ್ರಿ.
ಹಗ್ಗೋ ಇವ್ನು ಅವನು ಅದೇನೋ ಅಂತಾರಲ್ಲ, ಹಾಂ, ಇರ್ಯಾದನ್ನ ಕೊಟ್ಟು ಗುಮ್ಮತ್ ತಂದಿದ್ರತ್ತ, ಹಂಗಾತ ನನ್ನ ಹಣೆ ಬರ್ಕ. ಅವ್ನ ಹಡ ಈಕಿನ ಯಾಕ್ರ ಮನೆ ಕರ್ಕೊಂಬಂದೆ ನೋಡು. ಅಲ್ಲ, ಮನೆ ಕರ್ಕೊಂಬರಕಿನ ಮೊದ್ಲು ಚಲೋ ಇತ್ತು ಅನ್ನಿಸ್ತೈತಿ. ಸುಮ್ಮ ಆಕಿನ ಮನೆಗೆ ಬೇಕಾದಾಗ ಹೋಗಿ ಬೇಕಾದಾಗ ಬರೋದು ಭಾಳ ಪಾಡಿತ್ತು ಅನ್ನಿಸ್ತೈತಿ. ನಾವು ಮದುವೆ ಆಗ್ಬೇಕತ್ತ, ಮದುವೆ ಅಲ್ಲ ಒಂದು ವಾರದಾಗ ಮದುವೆ ಎಲ್ಲಿಂದಾಗಲಿ, ಎಲ್ಲಿ ರೊಕ್ಕ ತರಲಿ ನಾನು? ಮನೆಗೆ ಬಂದ್ರೂ ಶಾಂತಿ ಇಲ್ಲ, ಹೊರಗಿದ್ರು ಶಾಂತಿ ಇಲ್ಲ, ನಂಗೆ ಆಗ್ಬಿಟ್ಟೈತಿ. ನಡಿ ನಾವು. ಅದಕ್ಕೆ ಅಂತಾರ, ಇದ್ರ ಒಬ್ಬಾಕಿನ ಜೋಡಿನೇ ಇರಬೇಕು, ಎರಡೆರಡು ಮೇಂಟೈನ್ ಮಾಡಬಾರ್ದತ್ತು. ಇದಕ್ಕೆ ಅನಿಸ್ತೈತಿ.
ಗಿರ್ಜಾವ, ಗಿರ್ಜಾವ.
ಏಯವ್ವ, ಯಾಕೆ ಬಂದ್ಲ ಯವ್ವ ನಮ್ಮ ಮನೆ ಅಂತಕ? ಏನ ಕಲ್ಲವ, ಎದಕ್ ಬಂದಿ?
ಅಲ್ಲ ಗಿರ್ಜಾವ, ಎದಕ್ಕೆ ಬಂದಿ ಅಂತ ಕೇಳ್ತೀಯಲ್ಲ ನೀನು? ಹಾ, ಅಲ್ಲ, ಬಾರ ಒಳಗತ್ತೆ ಕರಿತಿ ಅಂತ ನಾ ಅಂದ್ರೆ ಎದಕ್ಕೆ ಬಂದಿ ಅಂತ ಕೇಳ್ತೇನೆ ನನಗೆ?
ಏಯವ್ವ, ಹಂಗಲ್ಲ ತಾಯಿ. ಅಲ್ಲ, ನೀ ನಮ್ಮ ಮನೆ ಬಂದಿ, ಯಾರನ್ನ ನೋಡಿದ್ರಂದ್ರ ನಾನು ನೀನು ಒಂದಾತ ತಿಳ್ಕೊಳ್ಳೋದಿಲ್ಲನ? ಅದಕ್ಕೆ ಕೇಳ್ದೆ ಹಂಗ. ಅಲ್ಲ, ಎದಕ್ಕ ಏನ್ ಕೆಲಸತ್ತನ?
ಹ್ಞೂ, ಕೆಲಸ ಇತ್ತು, ಅದಕ್ಕೆ ಬಂದಿ ನೋಡು.
ಆತಾತ್, ಹೇಳು, ಏನ್ ಕೆಲಸ ಹೇಳು.
ಗಿರ್ಜಾವ, ನನಗೆ ಒಂದು 5 ಲಕ್ಷ ರೂಪಾಯಿ ಬೇಕಾಗಿದ್ವಾ, ಕೊಡು.
5 ಲಕ್ಷ ರೂಪಾಯಿ ಏನ ಯವ್ವ? ನೀ ಏನು 5 ರೂಪಾಯಿ ಕೇಳ್ದಂಗೆ ಕೇಳಕತ್ತಿಯಲ್ಲ, 5 ಲಕ್ಷ ರೂಪಾಯಿ ಕೊಡು ಅಂತ. ಅಲ್ಲ, ಎದ್ರ ಸಂಬಂಧ ಕೊಡ್ಬೇಕು ನಾ 5 ಲಕ್ಷ ರೂಪಾಯಿ?
ಎದಕ್ಕಂದ್ರೆ ನಂದು ನಿಮ್ಮ ಅಣ್ಣಂದು ಮದುವೆ ಆಗಬೇಕು ಬೇಡ ಹೇಳು.
ಅಯ್ಯವ್ವ, ಇದು ಭಾರಿ ಐತಿ ಬಿಡು. ಅಲ್ಲ, ನೀವು ಮದುವೆ ಮಾಡ್ಕೊಳಕ ನಾ ಯಾಕೆ ರೊಕ್ಕ ಕೊಡ್ಲಿ?
ನೋಡಾಗಿರ್ಜವ, ನಿಮ್ಮ ಅಣ್ಣನ ತಕ ರೊಕ್ಕ ಇಲ್ಲತ್ತ. ಈಗ ನಂದು ಆ ಮನ್ಯಾಗ ಏನು ನಡೆಯಲಾಗೈತಿ. ಮನ್ಯಾನವ್ರು ಸುಮ್ಮಿದ್ರು ಈ ಹಾದಿ ಬೀದನ ಹಗ್ಗದಂಡ ಇರ್ತಾರಲ್ಲ, ಅವ್ರು ಸುಮ್ಮ ಇರಂಗಿಲ್ಲ. ಬಂದು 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 ನನ್ನ ಜೋಡಿ ಜಗಳ ಮಾಡ್ತಾರೆ. ನೀ ಇಟ್ಕೊಂಡಾಕಿದ್ದಿ ಇಟ್ಕೊಂಡಾಕಿದ್ದಿ ಅಂತ ಹೇಳಿ ಮಾತು ಮಾತಿಗೂ ನನಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಅದೆಲ್ಲ ಮಾತಾಡ್ಸ್ಕೊಂಡು ಸುಮ್ಮನೆ ಇರಕ್ಕೆ ನಂಗೆ ಆಗೋದಿಲ್ಲ. ಅದಕ್ಕೆ ನಾನು ನಿಮ್ಮ ಅಣ್ಣ ಮದುವೆ ಆಗ್ಬೇಕಂತೇಳಿ ನಿರ್ಧಾರ ಮಾಡೀವಿ. ಈಗ ನಿಮ್ಮ ಅಣ್ಣನ ತಕ ರೊಕ್ಕ ಇಲ್ಲತ್ತ, ಮತ್ತೆ ಏನು ಮಾಡ್ಬೇಕು ನಾವು? ಅದಕ್ಕೆ ನೀನ ನಮಗೆ ದಾರಿ 5 ಲಕ್ಷ ರೂಪಾಯಿ ಕೊಡು. ಏನು ಆಮೇಲೆ ಮುಂದೆ ಯಾವಾಗ ಬೇಕಾದ್ರೆ ವಾಪಸ್ ಕೊಡ್ತೀವತ್ತ. 5 ಲಕ್ಷ ರೂಪಾಯಿ ಕೊಡು, ನಾವು ಮದುವೆ ಹಾಕಿವಿ.
ಅದೇನೋ ಹೇಳ್ತಾರಲ್ಲ ಯವ್ವ, ಮದುವೆಯಾಗ ಗುಂಡಂದ್ರ ನೀನೇ ನನ್ನ ಹೆಂಡತಿರತ್ತ. ಎಲ್ಲ ಇವರಿಬ್ರು ಮದುವೆ ಮಾಡ್ಕೊಳಕ ನಾ ರೊಕ್ಕ ಕೊಡ್ಬೇಕತ್ತ. ಎಷ್ಟು ಸಣ್ಣ ಕಾಳು ಹೊಡಿಕೆ ಸೊಬ್ಬಿ. ಅಯ್ಯ, ಹಂಗನ ಪಾಪ. ಯವ್ವ, ಏನು ಮಾಡ್ಲವ, ನಾನು ಅಂತಕ ರೊಕ್ಕ ಇಲ್ಲವ ಯವ್ವ. ಇದ್ರ ಕೊಡ್ತಿದ್ದೆ ಬಿಡು. ಅಲ್ಲ, ನಮ್ಮ ಅಣ್ಣನ ಮದುವೆಕ್ಕಿಂತ ಹೆಚ್ಚು ನನ್ನ ರೊಕ್ಕ ಕೊಡ್ತಿದ್ನ್ಯಾ ಕೊಡಿ. ಇಲ್ಲ, ರೊಕ್ಕ ಇಲ್ಲ ಈಗ, ಯಾವ ಬಂದಿಲ್ಲ, ಬಡ್ಡಿ ಅವು ಯಾವ ಬಂದಿಲ್ಲ, ಯಾವ ಇಲ್ಲ. ಅಲ್ಲ, ನಮ್ಮ ಅಣ್ಣಗ ಕೇಳ್ಬೇಕಾಗಿತ್ತ ನೀನು?
ಯವ ಎಲ್ಲ ಕೇಳಿ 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 ಸಾಕಾಗೋಯ್ತು ನನಗೆ. ನಿಮ್ಮ ಅಣ್ಣನ ಕೈಲಿ ಏನು ದಾರಿ ಹರಿಯೋದಾಗೋದಿಲ್ಲ. ಅದಕ್ಕೆ ನಿನ್ನಂತಕರ ಬಂದ್ರೆ ನೀರ ಕೊಡ್ತಿ, ಮದುವೆ ಆಗೋಣ ಅಂತೇಳಿ ಅನ್ಕೊಂಡಿನಿ. ನೋಡಿ ಹೆಂಗೆ ಮಾಡ್ತಿದ್ದಿ. ಇಲ್ಲಾಂದ್ರೆ ನಾ ಮನೆ ಬಿಟ್ಟು ಹೋಗ್ಬೇಕಂತ ಮಾಡ್ಬಿಡ್ತೀನಿ.
ಅಲ್ಲ, ನೀ ಒಂದೊಂದ್ ಸರ್ತಿ ಒಂದೊಂದ್ ಮಾತಾಡ್ತೀಯಲ್ಲ ನೀನು. ಅಲ್ಲ, ಮನೆ ಬಿಟ್ಟು ಹೋಗ್ತೀನಿ ಮನೆ ಬಿಟ್ಟು ಹೋಗ್ತೀನಿ ಅಂತೆಲ್ಲ ಬರೀ ಮನೆ ಬಿಟ್ಟು ಹೋದ್ರೆ ಎಲ್ಲ ಸರಿ ಹೋಗ್ಕತ್ತನ?
ಮತ್ತೆ ಏನು ಮಾಡಲೇ ಇವ? ಚಂತನ ಚಂತನ ನೀ ಇಟ್ಕೊಂಡಕ್ಕೆ ಇಟ್ಕೊಂಡಕ್ಕೆ ಅಂತ ಅನ್ನಿಸ್ಕೊತ ಯಾರು ಕುಂದಿರ್ತಾರ? ಒಂದಿನ ಸರಿ, 2 ದಿನ ಸರಿ, ಬಾರಿ ಕಾಲ ಇದೆ ಅಂದ್ರೆ ಯಾವತ್ತು ಮಾಡ್ತಾಳೆ? ಅದಕ್ಕೆ ಆಗೋದಿಲ್ಲ ನನಗೆ. ಒಂದೇ ಮದುವೆ ಆಗ್ಬೇಕು ನಿಮ್ಮ ಅಣ್ಣ ಜೋಡಿ, ಇಲ್ಲಾಂದ್ರೆ ಆ ಮನೆಯಾಗ ಇರುವುದಿಲ್ಲ ಅಂತ ಡಿಸೈಡ್ ಮಾಡಿ ನಾನು. ಅದಕ್ಕೆ ಏನು ಮಾಡ್ತೀನಿ ನೋಡ್ಕೊ. ನೀ 5 ಲಕ್ಷ ರೂಪಾಯಿ ಕೊಟ್ಟು ಮದುವೆ ಹಾಕಿವಿ. ಮದುವೆ ಹಾಕಿಸಿಂದ್ರ ಆ ಮನ್ಯಾಗ ಇರ್ತೀನಿ ಪರ್ಮನೆಂಟ್ ಆಗಿ, ನಂದು ಆಡಳಿತ ನಡೆಸ್ತೀನಿ. ಇಲ್ಲ ಅಂತಂದ್ರೆ ಇಲ್ಲ.
ಅಲ್ಲ ಬದಮಾಶಿ, ಹೆಂಗ ಟಿಮ್ಮಿಡ್ತಾಳಲ್ಲಿಕ್ಕೆ ನನಗೆ? ಏನು ಮಾಡ್ಲೀಗ? ಮಾಡ್ತೀನಿ ತಡಿ. ಅಲ್ಲ, ಈಕಿನ ಮದುವೆ ಆಗೋಕಿನ ಮೊದಲು ನಾ ಮನೆಗೆ ಹೋಗಿ ಸೇರ್ಬೇಕ, ಅಂದ್ರೆ ಈಕಿನ ಮದುವೆ ಮಾಡಿಸ್ತೀನಿ ಅಂತ ಹೇಳೋಣ. ಆತ್ ತಗೋ. ಅಲ್ಲ, ನಿನಗೇನು ರೊಕ್ಕ ಬೇಕು ಹೌದಿಲ್ಲ? 5 ಲಕ್ಷ ರೂಪಾಯಿ ಆತ. ನಾ ಹೆಂಗಾರ ಅಡ್ಜಸ್ಟ್ ಮಾಡ್ಕಿಸಿಂದ್ರ 5 ಲಕ್ಷ ರೂಪಾಯಿ ಎಲ್ಲಿದ್ರ ಹೊಂದಿಸಿ ಕೊಡ್ತೀನಂತ. ಆದ್ರೆ ನೀನೊಂದೊಂದು ಕೆಲಸ ಮಾಡು.
ಹೌದಾ, ರೊಕ್ಕ ಕೊಡ್ತಿ? ಆತ್ ತಗೋ. ಆತ, ಏನು ಕೆಲಸ ಮಾಡ್ಬೇಕು ಹೇಳ, ನಾ ಮಾಡ್ತೀನಂತ.
ನೋಡ, ನಿಮ್ಮಿಬ್ಬರದು ಮದುವೆ ನಾನಾ ಮುಂದೆ ನಿಂತು ಮಾಡ್ಬೇಕು. ಹಂಗೆ ಮಾಡ್ಬೇಕಂದ್ರೆ ನಾ ಫಸ್ಟ್ ಆ ಮನೆಗೆ ಬರ್ಬೇಕು, ಆಮೇಲೆ ನಿಮ್ಮಿಬ್ಬರು ಮದುವೆ ಮಾಡ್ಬೇಕು ಆತ. ಫಸ್ಟ್ ನನಗೆ ಆ ಮನೆ ಕರೆಸ್ಕೊನಿ ಹೆಂಗಾರ ಮಾಡ್ಕಿಸಿಂದ್ರ, ಆಮೇಲೆ ನಾನಾ ಮುಂದೆ ನಿಂತು ನಮ್ಮ ಅಣ್ಣಂದ ನಿಂದ ಮದುವೆ ಮಾಡ್ತೀನಂತ.
ಅಲ್ಲ, ನೀ ಆ ಮನೆಗೆ ಬರೋಕೆ ಒಪ್ಕೋಬೇಕಲ್ಲ ಅವರು.
ಅಲ್ಲ, ಅವ್ರ ಆಟ ಸರಳ ಒಪ್ಕೊಳಂಗಿತ್ತಂದ್ರೆ ನಾ ಯಾಕೆ ನಿನಗೆ 5 ಲಕ್ಷ ರೂಪಾಯಿ ಕೊಡ್ಬೇಕಾಗಿತ್ತು? ನಾನಾ ಬಂದು ಸೇರ್ಕೋತಿದ್ನಿಲ್ಲ. ಅದ ಹೇಳ್ತಿದ್ ನಿನಗೆ, ನೀ ಹೆಂಗೆ ಮಾಡ್ತಿ ಮಾಡು, ಮಾಡಿ ನಿನಗೆ ಫಸ್ಟ್ ಆ ಮನೆಗೆ ಕರ್ಸ್ಕೊ, ಆಮೇಲೆ ನಾ ಏನದಂದ್ರೆ ನಿನಗೆ ಮದುವೆ ಮಾಡ್ತೀನಂತ. ಇದಕ್ಕೆ ನೀವು ಒಪ್ಕೊಂಡ್ರೆ ನಾನು 5 ಲಕ್ಷ ರೂಪಾಯಿ ಕೊಡಕ್ಕೆ ಒಪ್ಕೋತೀನಿ ನೋಡುವ.
ಅಬ್ಬಬ್ಬಬ್ಬ, ನನಗೆ ಮಾಡ್ತೇನೆ ನೀನು, ನನಗೆ ಮಸಲತ್ತು ಮಾಡಕತ್ತೀನಿ. ಆತು, ಮೊದಲು ನನ್ನ ಮದುವೆ ಆಗಬೇಕಾಗೈತಿ. ನೀ ಆ ಮನೆಗೆ ಬಂದ್ರಟ್ಟು ಬಿಟ್ರಟ್ಟು ಆತು, ಮಾಡ್ತೀನಿ. ಹ್ಞೂ ಆತು ತಗೋರ್ ಬಾ. ನೀ ಏನು ಒಟ್ಟು ಆ ಮನೆ ಬರ್ಬೇಕು ಹೋದಿಲ್ಲ? ಆತು, ಇನ್ನು 4 ದಿನದಾಗ ನೀ ಆ ಮನೆ ಬರೋಂಗ್ ನಾ ಮಾಡ್ತೀನಂತ. ಆಮೇಲೆ ಇನ್ನು ನೀ ಮನೆ ಬಂದು 2 ದಿನಕ್ಕೆ ನಮ್ಮಿಬ್ಬರದ್ದು ಮದುವೆ ಮಾಡ್ಬೇಕು ನೋಡು.
ಆತ್ ತಗೋ, ನೀ ಏನು ಚಿಂತೆನ ಮಾಡಬೇಡ, ನಾ ಮಾಡ್ತೀನಿ ಮದುವೆ, ಮುಂದೆ ನಿಂತು ಮಾಡ್ತೀನಿ. ದಾಮ್ ಧೂಮ್ ಅಂತ ಮಾಡಮಂತ ಮದುವೆ ಆತಿಲ್ಲ.
ಯಾವಕ್ಕಿನ ಜೋಡಿ ಮಾತಾಡಕತ್ತಿ ಯಾಕೆ ಕೋಳಿ? ಇವತ್ತು ಎಡ್ತನ ಆತಲ್ಲ ಹೊರಗೆ ಬಂದಕ್ಕಿ. ಅಲ್ಲ, ಅಲ್ಲಿ ಒಲಿ ಮೇಲೆ ಹಾಲಿಟ್ಟು ಬಂದಿದಿ, ಹಾಲು ಹೊಸು ಉಕ್ಕಿ ಚೆಲ್ಲಿ ಹೋಗ್ಯಾವ ನೋಡವು. ಅಲ್ಲ, ಹಾಲಿಟ್ಟಿದ್ದು ಅರಿವು ಇಲ್ಲಾರ್ದಂಗೆ ಮಾತಾಡ್ಕೊಂಡು ನಿಂತಿ ಯಾವಾಗ ಕೇಳಾಕಿ? ಯಾರಿಲ್ಲ ಹೇಳ್ರಿ, ನನಗೆ ಗೆಳತಾಳ. ಹ್ಞೂ, ಮಾತಾಡಿ ಬರ್ತೀನಿ ಹೋರಿ. ಹಾಲು ಉಕ್ಕಿದ್ರೆ ಏನಾತು, ಒರ್ಸ್ಬೇಕ್ರಿ ಒಂದಿಟ್ಟು. ಇಲ್ಲಿ ಬಂದಿರೇನು ಹೇಳಾಕ? ಏನೇನೋ ದರ್ಬೇಶ್ ಹಂಗ್ಸ. ಅಲ್ಲ, ಹಾಲು ಚೆಲ್ಲವತ್ತ ನಾ ಹೇಳ್ತೀನಿ, ವರ್ಷತ್ ಹೇಳ್ತೇನೆ ನನಗ. ಹ್ಞೂ, ಒರೆಸ್ತೀನಿ ನಾನು. ನೀ ಏನದಂದ್ರ ರಸ್ತಾಕ್ ಬಂದು ನಿಂತು ಮಾತು ಹೇಳ್ಕೊತ ನಿಂದ್ರು. ಯಾವಾಕಿಕ್ಕಿ ಅಂತ ಪಕ್ರಿ ಮಾತು ಹೇಳಕಿ? ಏಯ್, ಯಾವಾಕೆ ನೀನ? ಈಕೆನಾ? ಈಕೆ ಅಕ್ಕಿನ ಎಲ್ಲಕ್ಕಿ? ಆಕಿ ನಿನ್ ಸೊಸಿ ಹೇಳ್ಬೇಕು, ಈಕಿನ ಏನಕ್ಕಿ? ಅತ್ತೆ, ನೀವು ಸುಮ್ಮನೆ ಏನೇನಾರ ಮಾತಾಡಕ್ ಬರ್ಬೇಡ್ರಿ. ಈಕಿ ನನಗೆ ಹೇಳ್ತದ. ಹ್ಞೂ, ಹೋರಿನ್ ಸಾಕು ಒಳಗ. ಯಾಕ ಬೆಂಡ್ಲಿ, ನಾ ಯಾಕೆ ಹೋಗೋದಿ ಒಳಗ? ಅಲ್ಲ, ಅಲ್ಲಿ ಹಾಲು ಸೆಲ್ಲಿ ಬಂದಿಯಲ್ಲ, ಹೋಗಿ ನೀ ಬಡಿ. ಹಾ, ಬಂದಾಡಿಲಿ. ಏಯ್ ಹೆಂಗ್ಸ, ನೀ ಯಾಕೆ ಬಂದಿ ನಮ್ಮ ಮನೆಗೆ? ಹಾ, ಅಲ್ಲ, ನೀನಂತಕ್ಕೆ ನನ್ನ ಮನೆಗೆ ಬಂದ್ರ ನೋಡ್ದಾರ ಏನು ಅನ್ಕೊಳಕಿಲ್ಲ ನನ್ನ ಮನೆ ಬಗ್ಗೆ. ಎದಕ್ ಬಂದಿದ್ದೆ ನನ್ನ ಮನೆಗೆ?
ನೋಡ ಗಿರ್ಜವ, ನೋಡು ನಿಮ್ಮ ಅತ್ತಿನ ಹೆಂಗ್ ಮಾತಾಡ್ತಾಳ ನೋಡು ನನಗೆ.
ಹಾ, ಮತ್ ಹೆಂಗ್ ಮಾತಾಡ್ಬೇಕ ನಿನಗ? ಅಲ್ಲ, ಸಂಸಾರ ಹಾಳು ಮಾಡೋಣ ನಿನ್ನಂತ ರಂಡರಿಗೆ ಮತ್ ಇನ್ನ ಹೆಂಗ್ ಮಾತಾಡ್ತಾರ ನಿನಗ? ದೊಡ್ಡ ಮರ್ಯಾದಸ್ತಿ ಬಂದಿದ್ದಿ ನನ್ನ ಮನೆಗೆ, ಬಾರವ ಅಂತ ಹೇಳಿ ನಿನ್ನ ಒಳ ಕರ್ಕೊಂಡು ಆರತಿ ಮಾಡ್ತೀನಿ ಆರತಿ. ಅಲ್ಲ, ನಾನು ಹೊಸ್ತಲ್ ತುಳಿಯಾಕ ನಿನಗೆ ಎಷ್ಟು ಧೈರ್ಯ ಇದ್ದಿರ್ಬೇಕು ನಿನಗ? ಆ ನಮ್ಮ ಮನೆ ಬರಾಕ ನೀನು ನಾಚಿಕಿಲ್ಲನ? ಎದಕ್ ಬಂದಿದ್ ನೀನು? ಏಯ್ ಗಿರಿಜಿ, ಈಕಿನ ಜೊತೆ ನಿಂದ ಏನಲ್ಲ ನಿಂದು? ಅತ್ತಿ, ನೀವು ಸುಮ್ಮನೆ ಏನೇನಾರ ಮಾತಾಡಕ್ ಹೋಗ್ಬೇಡ್ರಿ. ಅಲ್ರಿ, ಆಕಿನೇನ್ ತಪ್ಪೈತಿ? ನಮ್ಮ ಅಣ್ಣ ಇಷ್ಟಪಟ್ಟಾನ, ಆಕಿ ಹೋಗಾಳ, ಅದ್ರಾಗ ಏನೈತಿ? ಸುಮ್ಮನೆ ಏನಾರ ಏನಾರ ಬೈಕೋತ್ ಕುಂದಿರ್ತೀರನ ನೀವು? ಅಲ್ಲಕಿ ನನಗೆ ಹೇಳ್ತದಾಳ, ಇಟ್ಟುಕು ನೀವು ಎದಕ್ಕೆ ಹೇಳ್ತೀರಿ ಇದೆಲ್ಲ? ನನ್ನ ಮನೆಗೆ ಯಾರನ್ನ ಬರ್ತಾರ, ಯಾರನ್ನ ಹೊಕ್ಕಾರ. ನೋಡ ಭದ್ರ ಬಡಿಗಿ, ನೀ ಯಾರನ್ನಾರ ಕರ್ಕೊಂಬರೋದು, ಯಾರನ್ನಾರ ಕಳ್ಸೋದು, ಏನ್ ಬೇಕಾದ್ ಮಾಡ್ಕೋ. ಆದ್ರಂತ ಚಿಲ್ಲರ್ ಹೆಂಗಸ್ರ ನನ್ನ ಮನೆಗೆ ಕರ್ಕೊಂಬರ್ಬೇಡ ಅಟ್ಟ ಹೇಳತ್ತೇನೆ. ಮತ್ತೆ ನೀನು ಅಲ್ಲ, ಇಂಥವ್ರ ಮನೆಗೆ ಹೋಗೋದು ಬರೋದು ಮಾಡಿದ್ರ ನಾಳೆ ಊರನ್ ಮಂದಿ ನಮ್ಮ ಬಗ್ಗೆ ಏನ್ ತಿಳ್ಕೊಳಕಿಲ್ಲ? ಹಾ, ನಾವು ಹಂಗಂತ ತಿಳ್ಕೊಳ್ಳೋದಿಲ್ಲನ?
ನೋಡ್ರಿ ಅವರ, ನೀವು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ನೀವು. ಅಲ್ಲ, ನಾ ಏನ್ ಮಾಡಿ ಹತ್ತದು? ಅಲ್ಲ, ಶಂಕರು ನಂಗೆ ಇಷ್ಟಪಟ್ಟದ, ನಾ ಹೋಗಿನಿ, ಅದ್ರಾಗ ಏನೈತಿ?
ಯವ್ವ ಬೋಳವ, ನೀ ಶಂಕರು ಒಬ್ಬನ ಜೊತೆನೆ ಹೋಗಿದ್ದೆ ಅಂದ್ರೆ ಏನು ಅಂತಿದ್ದಿಲ್ಲ. ಊರ್ ಮಂದಿನ ಸಾಕಾಗಿಲ್ಲ ನಿನಗ, ಮತ್ತೆ ಈಗ ಬಂದ ನನ್ನ ಮುಂದೆ ಸಾಚ ಮಾತಾಡಕ. ಅಲ್ಲ, ಯಾವಕ್ಕಿನ ಮುಂದೆ ನಿಂತು ಮಾತಾಡಕತ್ತಿದ್ ನೀನು? ಹಾ, ನನ್ನ ಮುಂದೆ ಮಾತು ನಿಂತು ಮಾತಾಡಟ್ಟು ಇದೈತನ ನಿನಗ? ನೀನು ಏನಿಲ್ಲ, ಮತ್ತೆ ಬಾರ್ಗಿನ ತರ್ತೀನಿ ಈಗ, ಸೀದಾ ಹೊಂಟ್ರ ಪಾಡೈತಿ ನೀನು. ಇನ್ನೊಂದ್ಸಲ ನಮ್ಮ ಮನೆಗೆ ಬಾ ನೀನು, ನೋಡ್ತೀನಿ ಅಂತ. ನಡೀನ, ನೀರು ಹಾಕಿ ತೊಳಿತೀನಿ ನಾನು.
ಗಿರ್ಜವ, ಅದೇನ್ ಮಾಡ್ತಿ ಮಾಡು. ನೋಡು, ನಿಮ್ಮ ಅತ್ತಿನ ಹಿಟ್ಟು ಮಾತಾಡ್ತಾಳಂದ್ರ ಊರನ್ ಮಂದಿ ಎಟ್ಟು ಮಾತಾಡ್ಲಿಕ್ಕಿಲ್ಲ ನನ್ನ ಬಗ್ಗೆ. ಏನ್ ಮಾಡ್ತೀರಿ ಮಾಡು.
ಅತ್ತಿ, ನಿನ್ನ ಕಾರ್ಬಾರ್ ಮಾಡಂತ ಯಾರು ಹೇಳ್ಯಾರ? ಎದಕ್ಕೆ ಕಾರ್ಬಾರ್ ಮಾಡ್ತೀರಿ ನೀವು ನನ್ನ ವಿಷಯದಾಗ? ಅಲ್ಲ, ಅಕ್ಕಿಗೆ ನನಗೆ ಏನಕ್ಕೆ ಸಂಬಂಧ ಇರ್ಲಕ್ಕ, ಏನಕ್ಕೆ ಬಿಡಲಕ್ಕ? ನನ್ನ ಮನೆಗೆ ಯಾರನ್ನ ಬರ್ತಾರೆ, ಯಾರನ್ನ ಹೋಗ್ತಾರ, ನೀವು ಅದನ್ನೆಲ್ಲ ಕೇಳಕ್ ಹೋಗ್ಬೇಡ್ರಿ. ನೋಡ, ನೀ ಏನ್ ಬೇಕಾದ್ ಮಾಡ್ಕೋ, ಹೊರಗೆ ಮನಿಯಿಂದ ಹೊರಗೆ ಮಾಡ್ಕೋ. ಮನಿ ತನಕ ಇಂಥವ್ರು ಎಲ್ಲ ಕರ್ಕೊಂಡು ಬರಬೇಡ ನೀ, ಹೇಳತ್ತೀನಿ ಮತ್ತೆ ನಾನು ನಿನ್ಗೆ. ಇಂಥದೆಲ್ಲ ಮಾಡಕತ್ತಂದ್ರೆ ಇದೆಲ್ಲ ನಡೆಯೋದಿಲ್ಲ. ಅಲ್ಲ, ನಮ್ದು ಮಾನ ಮರ್ಯಾದೆ ಇರೋ ಮನಿ ಐತಿ, ಹಾ, ಮರ್ಯಾದಸ್ತ್ರ ಮನಿ ಐತಿ. ಇಂಥ ಹೆಂಗಸರ್ನ ಮನಿ ಬರೋದು ಹೋಗೋದು ಮಾಡಿದ್ರೆ ನಾಳೆ ಊರನ್ ಮಂದಿ ನಮಗಂತಾರ. ಇಂಥವೆಲ್ಲ ಇಟ್ಕೊಕ್ ಹೋಗ್ಬೇಡ ನೀನು. ಹಿಂಗೆಲ್ಲ ಮಾಡಕತ್ತಂದ್ರೆ ಸೀದಾ ನನ್ನ ಮಗನಿಗೆ ಹೇಳ್ಬೇಕಾಕೈತಿ. ಮತ್ತೆ ಮೊದಲು ನಿನಗ ಏನಾರ ಒಂದಿಟ್ಟು ಹಾಕಿ ಸಾಯಿಸ್ಬಿಡ್ಲೇನ?